ಗೀತಾ ಮಹಾತ್ಮೆ. ಶನೈ ಶನೈರುಪರಮೇತ್ ಬುದ್ಧ್ಯಾ ಧೃತಿಗೃಹೀತಯಾ ಆತ್ಮಸಂಸ್ಥಂ ಮನಃ ಕೃತ್ವಾ ನ ಕಿಂಚಿದಪಿ ಚಿಂತಯೇತ್. ಮನಸ್ಸು ಎಂಬುದು ಯಾವಾಗಲೂ ಚಂಚಲ ಸ್ವರೂಪದ್ದು ಆಗಿದೆ. ಅದನ್ನು ಗಟ್ಟಿಯಾಗಿ ಹಿಡಿದು ನಿಲ್ಲಿಸಲು ಅಸಾಧ್ಯ. ಆದ ಕಾರಣ ನಾವು ಪ್ರತಿದಿನ ಪ್ರತಿ ಗಳಿಗೆಯೂ ಅದನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದರ ಅರಿವನ್ನು ಹೊಂದಬೇಕು. ನಂತರ ಮನಸ್ಸನ್ನು ದಿನಕ್ಕೆ ಅರ್ಧ ಗಂಟೆಯಾದರೂ ಧ್ಯಾನ, ಶ್ಲೋಕ, ಭಜನೆ ಇತ್ಯಾದಿಗಳಿಂದ ಸ್ಥಿರವಾದ ಬುದ್ಧಿಯಿಂದ ನಿಗ್ರಹಿಸಿ ಆತ್ಮನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಇದನ್ನು ಪ್ರತಿದಿನ ಮಾಡುತ್ತಾ ಹೋದರೆ ಖಂಡಿತವಾಗಿಯೂ ಮನಸ್ಸು ಹತೋಟಿಗೆ ಬರುತ್ತದೆ. ಮನಸ್ಸು ಇಂದ್ರಿಯಗಳ ಕಡೆಗೆ ವಾಲಿದರೆ ನಮ್ಮ ಸರ್ವನಾಶವಾಗುತ್ತದೆ. ಸ್ಥಿರವಾದ ಬುದ್ಧಿ ಮತ್ತು ಮನಸ್ಸು ಒಂದಾದರೆ ಮತ್ತೆ ಹೆದರುವ ಅಗತ್ಯವಿಲ್ಲ. ಯಾವಾಗ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಆಗುವುದಿಲ್ಲವೋ ಆಗ ನಮ್ಮ ಮನಸ್ಸೇ ನಮಗೆ ವೈರಿಯಾಗುತ್ತದೆ. ಅದೇ ಥರ ನಮ್ಮ ಮನಸ್ಸಿನಿಂದ ಏನನ್ನಾದರೂ ದೂರ ಮಾಡಬೇಕಾದರೆ ಮೊದಲು ಕ್ರೋಧವನ್ನು ದೂರ ಮಾಡಬೇಕು. ನಮ್ಮ ಮನಸ್ಸಿನ ಆಸೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಏಕೆಂದರೆ ಆಸೆ ಈಡೇರದಾಗ ಕ್ರೋಧ ಉಂಟಾಗುತ್ತದೆ. ಕ್ರೋಧವು ಎಲ್ಲ ಅನರ್ಥಗಳಿಗೂ ಕಾರಣವೆನಿಸುತ್ತದೆ. ಕ್ರೋಧಾದ್ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾದ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ ಎಂದು ಭಗವಂತನೇ ಹೇಳಿದ್ದಾನೆ. ಚಂಚಲವಾದ ಮನಸ್ಸನ್ನು ಸ್ಥಿರಗೊಳಿಸಿ ಇಷ್ಟಪಟ್ಟು ಕಲಿತ ವಿದ್ಯೆ, ಮೈಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ, ಇದು ಯಾವುದು ನಮ್ಮ ಕೈ ಬಿಡುವುದಿಲ್ಲ. ಜೀವನದಲ್ಲಿ ಯಾವತ್ತಾದರೂ ಸೋತೆನೆಂದು ಅನಿಸಿದಾಗ, ಯಾವ ಮಾರ್ಗವೂ ಕಾಣದೆ ಕಂಗಾಲಾಗಿ ಹೋದಾಗ ಅವಶ್ಯಕವಾಗಿ ನಾವೆಲ್ಲರೂ ಭಗವದ್ಗೀತೆಗೆ ಶರಣಾಗೋಣ. ಆಗ ಅಲ್ಲೊಂದು ದಿವ್ಯವಾದ ಬೆಳಕು ಕಾಣುವುದು. ಅದರ ಬೆಳಕಿನಲ್ಲಿ ಗೆಲುವಿನ ಹಾದಿಯನ್ನು ಕಂಡುಕೊಳ್ಳಬಹುದು. ಹರಿ ಓಂ.